21ನೇ ತಾರೀಕು ಬೆಳಗಾವಿನಲ್ಲಿ ನಾವು ನಿಲ್ಲಿಸಿದ್ದಂಥ ದಿವಂಗತ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ನಿಧನದಿಂದ ಸ್ಥಗಿತಗೊಂಡಂಥ ಒಂದು ರ್ಯಾಲಿಯನ್ನು 21ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ ರ್ಯಾಲಿಗೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 100 ಜನ ಪ್ರಮುಖ ಕಾರ್ಯಕರ್ತರು ಅಲ್ಲಿ ಭಾಗವಹಿಸಬೇಕು. ಅದರ ಜವಾಬ್ದಾರಿಯನ್ನು ಅಲ್ಲಿ ಶಾಸಕರು ಮತ್ತು ಚುನಾವಣೆಗೆ ನಿಂತಿರ್ತಕ್ಕಂಥವರು ಮಾಜಿ ಶಾಸಕರು ವಹಿಸ್ಕೊಂಡು ಅಲ್ಲಿಗೆ ಕರ್ಕೊಂಬರ್ಬೇಕು. ಇದು ಸಬ್ಜೆಕ್ಟು, ಕರೆಕ್ಟ್ ಅಲ್ವಾ?
ಮಂತ್ರಿಗಳನ್ನ ಸೇರಿಸ್ಕೊಳ್ಳಿ.
ಹಾ ಭಾಸ್ಕರ, ಸಬ್ಜೆಕ್ಟ್ ಇದೆ ತಾನೆ? ಇದು ಸಬ್ಜೆಕ್ಟು. ಇದಕ್ಕೆ ಯಾಕೆ ಕರ್ಕೋಬೇಕು, ಏನಾಗ್ಬಿಟ್ಟಿದೆ ಅಂತ ಹೇಳಕ್ಕೆ ಅವ್ರು ಹೇಳಿದ್ದಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅವ ಅಂಬೇಡ್ಕರ್ ಜಯಂತಿ ಆದಾಗ ಹೇಳೋರು ಹೇಳ್ತಾರೆ, ಹೇಳಿದವರು ಮನೇಲಿ ಇರ್ತಾರೆ, ಕೆಲವರು ಸುಮ್ಮನೆ ಕೂತಿರ್ತಾರೆ, ಕೆಲವ್ರು ಏನೇ ಆದರೆ ಇಲ್ಲ ಇಲ್ಲ ಹರಿಜನರು ಗೆಲ್ಲರು ಕಂಡ್ರೆ ಅಂಬೇಡ್ಕರ್ ಜಯಂತಿ ಅಂತಾರೆ, ಇನ್ನೊಬ್ರೇನೋ ಅವ್ರು ಮಾಡ್ಕೋತಾರೆ ಏನೋ ಬಿಡ್ರಿ ಅಂತ ಹಿಂಗೆ ಹೋಗ್ತಾ ಇದ್ದಾರೆ. ಈ ರೀತಿ. ಬಟ್ ಈ ತೀರ್ಮಾನ ಆಗಿರೋದು CWCನಲ್ಲಿ. CWC is the highest policy making body in the party. 21ನೇ ತಾರೀಕು ಬೆಳಗಾವಿನಲ್ಲಿ ನಾವು ನಿಲ್ಲಿಸಿದ್ದಂಥ ದಿವಂಗತ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ನಿಧನದಿಂದ ಸ್ಥಗಿತಗೊಂಡಂಥ ಒಂದು ರ್ಯಾಲಿಯನ್ನು 21ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ ರ್ಯಾಲಿಗೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 100 ಜನ ಪ್ರಮುಖ ಕಾರ್ಯಕರ್ತರು ಅಲ್ಲಿ ಭಾಗವಹಿಸಬೇಕು. ಅದರ ಜವಾಬ್ದಾರಿಯನ್ನು ಅಲ್ಲಿ ಶಾಸಕರು ಮತ್ತು ಚುನಾವಣೆಗೆ ನಿಂತಿರ್ತಕ್ಕಂಥವರು ಮಾಜಿ ಶಾಸಕರು ವಹಿಸ್ಕೊಂಡು ಅಲ್ಲಿಗೆ ಕರ್ಕೊಂಬರ್ಬೇಕು. ಇದು ಸಬ್ಜೆಕ್ಟು, ಕರೆಕ್ಟ್ ಅಲ್ವಾ?
ಮಂತ್ರಿಗಳನ್ನ ಸೇರಿಸ್ಕೊಳ್ಳಿ.
ಹಾ ಭಾಸ್ಕರ, ಸಬ್ಜೆಕ್ಟ್ ಇದೆ ತಾನೆ? ಇದು ಸಬ್ಜೆಕ್ಟು. ಇದಕ್ಕೆ ಯಾಕೆ ಕರ್ಕೋಬೇಕು, ಏನಾಗ್ಬಿಟ್ಟಿದೆ ಅಂತ ಹೇಳಕ್ಕೆ ಅವ್ರು ಹೇಳಿದ್ದಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅವ ಅಂಬೇಡ್ಕರ್ ಜಯಂತಿ ಆದಾಗ ಹೇಳೋರು ಹೇಳ್ತಾರೆ, ಹೇಳಿದವರು ಮನೇಲಿ ಇರ್ತಾರೆ, ಕೆಲವರು ಸುಮ್ಮನೆ ಕೂತಿರ್ತಾರೆ, ಕೆಲವ್ರು ಏನೇ ಆದರೆ ಇಲ್ಲ ಇಲ್ಲ ಹರಿಜನರು ಗೆಲ್ಲರು ಕಂಡ್ರೆ ಅಂಬೇಡ್ಕರ್ ಜಯಂತಿ ಅಂತಾರೆ, ಇನ್ನೊಬ್ರೇನೋ ಅವ್ರು ಮಾಡ್ಕೋತಾರೆ ಏನೋ ಬಿಡ್ರಿ ಅಂತ ಹಿಂಗೆ ಹೋಗ್ತಾ ಇದ್ದಾರೆ. ಈ ರೀತಿ. ಬಟ್ ಈ ತೀರ್ಮಾನ ಆಗಿರೋದು CWCನಲ್ಲಿ. CWC is the highest policy making body in the party.